Vishwakarma Jayanti ಪೂರ್ವಭಾವಿ ಸಭೆ. ಬೆಳಗಾವಿ ಡಿಸಿ ಕಚೇರಿಯಲ್ಲಿ ಇಂದು ನಡೆದ ಸಭೆಯಲ್ಲಿ ವಿಶ್ವಕರ್ಮ ಜಯಂತಿ ಆಚರಣೆ ಬಗ್ಗೆ ಹಾಗೂ ಮೆರವಣಿಗೆ ಕುರಿತು ಡಿಸಿ ಅವರು ವಿಶ್ವಕರ್ಮ ಮುಖಂಡರ ಜೊತೆ ಚರ್ಚೆ ಮಾಡಿದ್ರು. 17 ಸೆಪ್ಟೆಂಬರ್ 2024 ಮುಂಜಾನೆ ಸಮಯ 10 ಗಂಟೆಗೆ ವಿಶ್ವಕರ್ಮ ಭಾವಚಿತ್ರದೊಂದಿಗೆ ಮೆರವಣಿಗೆ ಕಿಲ್ಲಾದಿಂದ ಪ್ರಾರಂಭವಾಗಿ ಕನ್ನಡ ಸಂಸ್ಕೃತಿ ಇಲಾಖೆ ಬೆಳಗಾವಿ ಕಚೇರಿಯವರೆಗೆ ಮುಕ್ತಾಯವಾಗುವುದು. ಎಂದಿನಂತೆ ಜಯಂತಿ ಆಚರಣೆ ಜೊತೆಗೆ ಅದ್ದೂರಿಯಾಗಿ ಆಚರಣೆ ಮಾಡೋಣ ಎಂದು ಅಪರ ಜಿಲ್ಲಾಧಿಕಾರಿ ವಿಜಯಕುಮಾರ್ ಹೊನಗೇರಿ ಹೇಳಿದ್ರು. 10 ಗಂಟೆಗೆ ಎರಡು ಕಲಾ ತಂಡದ ಜೊತೆಗೆ ಮೆರವಣಿಗೆ ಮೂಲಕ ಸಭೆಗೆ ತೆರಳಿ ಜಿಲ್ಲಾ ಉಸ್ತುವಾರಿ ಸಚಿವರು, ಹಲವು ಶಾಸಕರು ಹಾಗೂ ಮೇಲಾಧಿಕಾರಿಗಳು, ಗಣ್ಯರು ಕಾರ್ಯಕ್ರಮಕ್ಕೆ ಭಾಗವಹಿಸುತ್ತಾರೆಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕರಾದ ವಿದ್ಯಾವತಿ ಭಜಂತ್ರಿ ತಿಳಿಸಿದ್ರು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜದ ಮುಖ್ಯ ಅತಿಥಿಗಳಾದ ಉಮೇಶ್ ಪತ್ತಾರ್ ಹಾಗೂ ಡಾಕ್ಟರ್ ರಾಘವೇಂದ್ರ ಜಿ ಪತ್ತಾರ್, ಮುರಳಿ ಬಡಗೇರ್, ಮಂಜು ಬಡಗೇರ್, ಸಾವಂತ್ ಸುತಾರ್, ಖಾನಾಪುರ ಅಶೋಕ್ ಸುತಾರ್, ಗೀತಾ ಸುತಾರ್, ಪೂರ್ಣಿಮಾ ಪತ್ತಾರ್, ಬ್ರಹ್ಮಾನಂದ್ ಪತ್ತಾರ್, ಜ್ಯೋತಿಬಾ ಸುತಾರ್ ಹೀಗೆ ಹಲವು ಗಣ್ಯಮಾನ್ಯರು ಭಾಗವಹಿಸಿದ್ರು. ರಾಜಶೇಖರ್ ನಾಯಕ್, TV20 Kannada news, Belagavi.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.